ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಅರ್ಜುನ ಹೇಳ್ತಾನೆ ಕೃಷ್ಣಂಗೆ, ಹೇ ಕೃಷ್ಣ, ನೀನು ಕರ್ಮಸನ್ಯಾಸ ಯೋಗ, ಕರ್ಮಯೋಗ ಈ ಎರಡು ದಾರಿಗಳನ್ನು ನಂಗೆ ಹೇಳಿಬಿಟ್ಟಿದ್ಯಾ. ನನಗೆ ತುಂಬ ಕನ್ಫ್ಯೂಸ್ ಆಗ್ತಾಯಿದೆ. ಇವೆರಡು ಏನು ತೋರಿಸಿದ್ಯಾ ನೀನು, ಕರ್ಮಸನ್ಯಾಸ ಯೋಗ, ಕರ್ಮಯೋಗ, ಇವೆರಡು ಒಂದಕ್ಕೊಂದಕ್ಕೆ ವಿರುದ್ಧ ಕಾಣಿಸ್ತಾ ಇದೆ. ನಂಗೆ ಏನು ಯಾವುದು ಒಂದು ಉತ್ತಮವಾಗಿರ್ತಕ್ಕಂಥದ್ದು, ಯಾವುದು ಅತ್ಯುತ್ತಮವಾಗಿರ್ತಕ್ಕಂಥದ್ದು ಗೊತ್ತಾಗ್ತಿಲ್ಲ. ಅದನ್ನು ನೀನು ನನಗೆ ಸ್ಪಷ್ಟವಾಗಿ ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಕರ್ಮಗಳನ್ನು ತ್ಯಜಿಸೋದು, ಕರ್ಮಗಳನ್ನು ಎಡೆಬಿಡದೆ ಮಾಡೋದು, ಎರಡರಿಂದಲೂ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾನೆ. ನೋಡಿ, ಎಡೆಬಿಡದೆ ಕರ್ಮ ಮಾಡೋದು ಒಂದು, ಕರ್ಮಗಳನ್ನು ತ್ಯಜಿಸೋದು ಒಂದು, ಎರಡು ಏನಾಗುತ್ತೆ ನೋಡಲಿಕ್ಕೆ ಇದು ಎರಡು ವಿರುದ್ಧವಾಗಿ ಕಾಣಿಸ್ತಾ ಇದೆ. ಎರಡರಿಂದಲೂ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಇವೆರಡು ದಾರಿಗಳಲ್ಲಿ ಕರ್ಮ ಸನ್ಯಾಸಕ್ಕಿಂತ ಕರ್ಮಯೋಗವೇ ಲೇಸು ಅಂತಲೂ ಹೇಳಿಬಿಡ್ತಾನೆ. ಯಾಕೆಂದರೆ ಕರ್ಮನಿಷ್ಠೆಗೆ, ಕರ್ಮ ಇದೆಯಲ್ಲ, ಅದು ನಿಮ್ಮ ನಿಷ್ಠೆಗೆ ತಕ್ಕ ಫಲವನ್ನು ಖಂಡಿತವಾಗಿಯೂ ಬೇಗಲೇ ಕೊಡುತ್ತೆ. ನೀವು ಎಷ್ಟು ನಿಷ್ಠೆಯಾಗಿ ಕೆಲಸ ಮಾಡ್ತೀರೋ ಅಷ್ಟು ನಿಷ್ಠ ನಿಮಗೆ ಫಲ ಸಿಗುತ್ತೆ. ಯಾರು ಅತಿ ದ್ವೇಷ, ಅತಿ ಸ್ನೇಹ ಮಾಡೋಲ್ವೋ, ಯಾರಿಗೆ ಮಾನಸಿಕ ತಳಮಳಗಳಿಲ್ಲವೋ ಅವನನ್ನು ನಿತ್ಯ ಸನ್ಯಾಸಿ ಅಂತ ತಿಳ್ಕೊಳ್ಬೇಕು ನೀವು. ನೋಡಿ, ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಎಲ್ರಿಗೂ ತುಂಬ ಟೆನ್ಷನ್ನು, ಏನು ಮತ್ತು ಯಾರು ತುಂಬ ಪ್ರೀತಿಸ್ಬಿಡೋದು, ಇಲ್ಲ ತುಂಬ ದ್ವೇಷಿಸೋದು, ಇವೆಲ್ಲ ಮಾಡ್ತಾಯಿರ್ತೀವಿ ಅಲ್ವಾ? ಯಾರಿಗೆ ಆ ಥರ ಅತಿಯಾದ ದ್ವೇಷ ಇರೋದಿಲ್ವೋ, ಅತಿಯಾದ ಸ್ನೇಹ ಮಾಡೋದಿಲ್ವೋ, ಯಾರಿಗೆ ಏನು ಕನ್ಫ್ಯೂಷನ್ಸ್ ಇಲ್ಲದೆ ಟೆನ್ಷನ್ಸ್ ಇಲ್ಲದೆ ಇರ್ತಾರೋ ಅವರನ್ನು ನಾವು ಏನು ಅಂದ್ಕೊಳ್ಬೇಕು? ನಿತ್ಯ ಸನ್ಯಾಸಿ ಅಂತ ತಿಳಿದುಕೊಳ್ಬೇಕು. ಅಂತಹವರಿಗೆ, ಆ ನಿತ್ಯ ಸನ್ಯಾಸಿಗೆ ಬಂಧನದಿಂದ ಬಿಡುಗಡೆ ಬೇಗ ದೊರೆಯುತ್ತೆ, ಅವ್ರಿಗೆ ಮೋಕ್ಷ ಸಿಗುತ್ತೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ನಾವೇನು ಮಾಡಬೇಕು? ಯಾರನ್ನೂ ತುಂಬ ಪ್ರೀತಿಸಬಾರ್ದು, ಯಾರನ್ನೂ ತುಂಬ ಹಚ್ಕೋಬಾರ್ದು, ಯಾರನ್ನೂ ತುಂಬ ದ್ವೇಷಿಸಲೂ ಕೂಡ್ದ ಮಾಡಬಾರ್ದು ಅಂತ ಹೇಳ್ತಾನೆ. ಅಂಥವ್ರು ಮಾತ್ರ ಮೋಕ್ಷಕ್ಕೆ ಅರ್ಹರು, ಅವ್ರಿಗೆ ಮಾತ್ರ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋದನ್ನು ಹೇಳ್ತಾನೆ. ಆಗ ಈ ಶ್ಲೋಕ ಬರ್ತಕ್ಕಂಥದ್ದು ಇದು ಭಗವದ್ಗೀತೆಯ 5ನೇ ಅಧ್ಯಾಯದ 10ನೇ ಶ್ಲೋಕ. ಹೇಳ್ಕೊಡ್ತೀನಿ ಮಕ್ಕಳ, ಹೇಳ್ತೀರಲ್ವಾ? ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಲಿಪ್ಯತೆ ನ ಸ ಪಾಪೇನ
ಲಿಪ್ಯತೇ ನ ಸ ಪಾಪೇನ
ಪದ್ಮಪತ್ರಮಿವಾಂಭಸಾ.
ಪದ್ಮಪತ್ರಮಿವಾಂಭಸಾ.
ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಲಿಪ್ಯತೆ ನ ಸ ಪಾಪೇನ
ಲಿಪ್ಯತೇ ನ ಸ ಪಾಪೇನ
ಪದ್ಮಪತ್ರಮಿವಾಂಭಸಾ.
ಪದ್ಮಪತ್ರಮಿವಾಂಭಸಾ.
ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಬ್ರಹ್ಮಣ್ಯಾಧಾಯ ಕರ್ಮಾಣಿ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಸಂಗಂ ತ್ಯಕ್ತ್ವಾ ಕರೋತಿ ಯಃ
ಲಿಪ್ಯತೆ ನ ಸ ಪಾಪೇನ
ಲಿಪ್ಯತೇ ನ ಸ ಪಾಪೇನ
ಪದ್ಮಪತ್ರಮಿವಾಂಭಸಾ.
ಪದ್ಮಪತ್ರಮಿವಾಂಭಸಾ.
ಯಾರು ಕರ್ಮಗಳನ್ನೆಲ್ಲ ಮಾಡಿರೋ, ಏನೇನು ಕೆಲಸ ಮಾಡಿರ್ತೀವಿ ಅದನ್ನೆಲ್ಲವನ್ನ ಪರಮಾತ್ಮನಿಗೆ ಸಮರ್ಪಿಸ್ಬಿಟ್ಟು ಅದ್ರ ಮೇಲೆ ಈಗ ನೋಡಿ, ನಾವು ಮಾಡೋ ಕೆಲಸದಲ್ಲಿ ಫಲವನ್ನು ಅಪೇಕ್ಷಿಸದೆ, ನಾನು ಮಾಡಬೇಕು, ಇದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಅಷ್ಟೇ, ಅದ್ರದ್ದು ಏನಾದರೂ ರಿಸಲ್ಟ್ ಬರಲಿ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ದೇ ಮಾಡುತ್ತಾನೆ ಅಂಥವನು ನೀರಿನಲ್ಲಿ ತಾವರೆ ಎಲೆ ಇರುತ್ತಲ್ಲ, ಹೆಂಗಿರುತ್ತೆ? ನೀರಿನಲ್ಲಿದ್ದರೂ ಕೂಡ ಆ ತಾವರೆ ಎಲೆಗೆ ಹನಿಗಳು ನೀರು ಅಂಟ್ಕೊಳ್ಳೋದಿಲ್ಲ. ಆ ಥರ ನಾವು ಈ ಕೆಲಸ ಮಾಡ್ತಾಯಿದ್ರೂ ಕೂಡ ನಮಗೆ ಪಾಪ ಲೇಪಿಸೋದಿಲ್ಲ ಅಂತ. ಅಂದರೆ ನಾವೇನು ಮಾಡ್ತೀವೋ ಎಲ್ಲ ಕೆಲಸಗಳನ್ನು ಆ ಭಗವಂತನಿಗೆ ಅರ್ಪಣೆ ಮಾಡಿಬಿಡ್ಬೇಕು, ಈಶ್ವರಾರ್ಪಣೆ ಮಾಡಿಬಿಡ್ಬೇಕು. ಯಜಮಾನಿಗಾಗಿ ದುಡಿತಿರ್ತಕ್ಕಂತಹ ಸೇವಕನಂತೆಯೇ ನಾವು ಒಂದು ಕಡೆ ಕೆಲಸ ಮಾಡ್ತೇವೆ. ಆ ಕಂಪನಿ ಬಾಸ್ಗೆ ಏನು ನಾವು ನಿಷ್ಠೆಯಿಂದ ದುಡಿತಾ ಇರಬೇಕು, ದುಡ್ಡಿಗೋಸ್ಕರ ದುಡಿತಾ, ದುಡ್ಡು ಅಂದರೆ ಇಷ್ಟು ದುಡ್ಡು ಕೊಟ್ಟರೆ ಅಷ್ಟು ಮಾಡ್ತೀನಿ, ಇಲ್ಲ ಜಾಸ್ತಿ ಮಾಡೋದಂದರೆ ಇಲ್ಲ, ಹಂಗಾಗಲ್ಲ. ಈ ಅಪೇಕ್ಷೆ, ನಾನು ಹಿಂಗೆ ಮಾಡೋದ್ರಿಂದ ನಂಗೆ ಅಷ್ಟು ಸಿಗುತ್ತೆ, ಈ ಫಲಾಪೇಕ್ಷೆಯಿಂದ ಕರ್ಮ ಮಾಡಿದ್ರೆ ಅದು ಸಕ್ಸಸ್ ಆಗಲ್ಲ. ಯಾರು ಆ ಯಜಮಾನಿಗಾಗಿ ದುಡಿತಾ ಇದ್ದರೆ ತಾನಾಗಿ ಅವನಿಗೆ ರಿಸಲ್ಟ್ಸ್ಗೆ ಆ ಯಜಮಾನನೇ ಸಂತೋಷದಿಂದ ಕೊಟ್ಟೇ ಕೊಡ್ತಾನೆ, ಯಾರೂ ಹಾಗೆ ಮಾಡೋದೇ ಇಲ್ಲ. ಹಾಗೇ ಕರ್ಮಗಳನ್ನು ಭಗವಂತನಿಗೋಸ್ಕರನೇ ಮಾಡಬೇಕು. ಕರ್ಮಗಳು ಅಂದರೆ ಯಾವ್ಯಾವುದು? ಭಗವದ್ಭಕ್ತಿ, ದೇವರ ಪೂಜೆ, ತಂದೆ ತಾಯಿ ಸೇವೆ, ಯಜ್ಞ, ದಾನ, ತಪಸ್ಸು, ಅತಿಥಿ ಸತ್ಕಾರ, ಇವೆಲ್ಲ ಶಾಸ್ತ್ರವಿಹಿತವಾಗಿರ್ತಕ್ಕಂತಹ ಕರ್ಮಗಳು. ಈ ಕರ್ಮಗಳು ಹೇಳ್ತಕ್ಕಂಥದ್ದು ಇದು ಫಲಾಭಿಸಂಧಿ ಇಲ್ಲದೆ ಮಾಡಬೇಕು. ಸ್ತ್ರೀ, ಪುತ್ರ, ಧನ, ಗೃಹ ಇವೆಲ್ಲವುಗಳಲ್ಲಿ ಆಸಕ್ತಿಯನ್ನು ಬಿಟ್ಟು ಕೆಲಸ ಮಾಡಿದ್ರೆ ಎಲ್ಲ ಈಗೇನು ನಾನು ಹೇಳಿದೆ ಅದನ್ನೆಲ್ಲನೂ ಕೂಡ ಫಲಾಪೇಕ್ಷೆ ಇಲ್ಲದೆ ಮಾಡಿದ್ರೆ ಆಗ ಕಮಲದ ಮೇಲೆ ಇರ್ತಕ್ಕಂತಹ ಎಲೆ ಇದೆಯಲ್ಲ, ಕಮಲದ ಎಲೆ, ನೀರಿನ ಮೇಲಿರ್ತಕ್ಕಂಥ ಕಮಲದ ಎಲೆ ಹೇಗೆ ತೊಯ್ದು ಹೋಗಲ್ವೋ ಆ ರೀತಿ ನಾವು ಎಲ್ಲ ಪಾಪಗಳಿಂದಲೂ ಕೂಡ ಮುಕ್ತನಾಗ್ತಾನೆ. ಎಲ್ಲ ಪಾಪಗಳಿಗೆ ಸೇರ್ಕೊಳ್ಳ ಪಾಪ ಉಂಟಾಗೋದಿಲ್ಲ ಅಂತ. ಅಂದರೆ ನಾವು ಹೆಂಗಿರಬೇಕು ಗೊತ್ತಾ? ಮನುಷ್ಯರಾಗಿರ್ತಕ್ಕಂಥವನು ನೀರಿನಲ್ಲಿರ್ತಕ್ಕಂತಹ ಕಮಲದಂತೆ ಇರಬೇಕು ನಾವು. ನೀರು ಸಂಸಾರದ ಪ್ರತೀಕ, ಅದು ಜ್ಞಾನ ಕಮಲದ ಪ್ರತೀಕ. ಅದು ನೀರಿನಲ್ಲಿದ್ದರೂ ಕೂಡ ಕಮಲಕ್ಕೆ ನೀರು ಅಂಟ್ಕೊಳ್ಳಲ್ಲ. ಕೆಸರಿನಲ್ಲಿದ್ದರೂ ಕಮಲ ಕೆಸರು ಅಂಟ್ಕೊಳ್ಳಲ್ಲ ಕಮಲಕ್ಕೆ. ಹಾಗೆ ಮನುಷ್ಯ ಸಂಸಾರದಲ್ಲಿದ್ದರೂ ಕೂಡ ಸಂಸಾರದ ಜಂಜಾಟದಲ್ಲಿ ಸಿಕ್ಕಿಕೊಳ್ಳಬಾರ್ದು ಅಂತಕ್ಕಂತಹ ಅರ್ಥವನ್ನು ಈ ಶ್ಲೋಕ ಹೇಳುತ್ತೆ. ನಾವು ಏನೇ ಕೆಲಸ ಮಾಡಿದ್ರೂ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ, ಕರ್ಮಗಳನ್ನು ಮಾಡೋದ್ರಿಂದ ನಾವು ಹೆಂಗೆ ಅದೇ ಹೇಳಿದ್ನಲ್ಲ, ಸಂಸಾರದಲ್ಲಿ ಇದ್ದರೂ ಕೂಡ ಸಂಸಾರ ತಾಪತ್ರಯಗಳಿಗೆ ಸಿಕ್ಕಿ ಹಾಕಿಕೊಳ್ಳೋದಾಗೆ ಇದ್ದರೆ ಆಗ ಏನಾಗುತ್ತೆ, ನಮಗೆ ಮೋಕ್ಷ ಸಿಕ್ಕತ್ತೆ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಮೋಕ್ಷ ಅಂದರೆ ಏನು? ಒಂದು ಎಟರ್ನಲ್ ಬ್ಲಿಸ್. ನಾವೊಂದು ಭಗವಂತನಲ್ಲಿ ಸೇರ್ಕೊಳ್ತಕ್ಕಂಥದ್ದಷ್ಟೇ, ಇನ್ನೇನಿಲ್ಲ. ಈ ಶ್ಲೋಕವನ್ನು ಪ್ರತಿನಿತ್ಯ ಯಾರು ಹೇಳ್ತಾರೋ ಅವರಿಗೆ ಭಗವದ ಅರ್ಪಣ ಮನೋಭಾವ ಉಂಟಾಗುತ್ತೆ. ಅಂದರೆ ನಂಗೆ ಎಲ್ಲದಕ್ಕೂ ನಾನು ಇದು ತೊಗೊಂಡ್ರೆ ಹಿಂಗೆ ತೊಗೊಂಡ್ರೆ ಹಾಗೆ ಹಿಂಗೆ ಅಂದರೆ ಈ ಇಷ್ಟು ಪ್ರಾಫಿಟ್ ಇದೆ, ಇಷ್ಟು ಲಾಸು, ಆ ಥರದ್ದೆಲ್ಲ ಮನಸ್ಸಿಗೆ ಬರೋದಿಲ್ಲ. ನಾನು ಏನು ಕೆಲಸ ಮಾಡ್ತಾಯಿದ್ದೀನೋ ಎಲ್ಲ ನಿನಗೆ ಅರ್ಪಿತ ಭಗವಂತ, ಶ್ರೀಕೃಷ್ಣಾರ್ಪಣಮಸ್ತು ಅನ್ನೋ ಭಾವ ನಮಗೆ ಬರ್ತಕ್ಕಂಥದ್ದಾಗುತ್ತೆ. ನಮಗೆ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗುತ್ತೆ. ಶುಭಮಸ್ತು.